ಸರ್, ಬಡವ್ರ ಬಗ್ಗರಿಗೆಲ್ಲ ಒಂದು ತುತ್ತು ಎರಡು ಹೊತ್ತು ಊಟ ಮಾಡೋಕ್ಕೆ ಅನುಕೂಲ ಆಗೋ ಥರ ಮಾಡಿದ್ದಾರೆ ಸರ್. ಮೋದಿಯಿಂದ ಏನು ಅನುಕೂಲ ಇಲ್ಲ ಸರ್ ಇಲ್ಲಿ. ಈಗ ನಾವೇ ರಾಜರು ಅಂತ ಅವರೇ ರಾಜರ, ಸಾಯೋ ತನಕ ಅವರೇ ರಾಜರು ಅಂತಾರೆ, ಅವ್ರ ಮಕ್ಕಳು ಅವ್ರ ಮಕ್ಕಳು, ಆ ಥರ ಎಲ್ಲ ಆಗಬಾರ್ದು ಸರ್. ಸರ್, ಹೆಂಗೆ ಅಂತಂದ್ರೆ ನಮ್ಮ ಇಲ್ಲಿ ಕ್ಷೇತ್ರ ಸಿದ್ದರಾಮಯ್ಯ ಅವರ ಇರೋದ್ರಿಂದ, ಅವ್ರ ಗ್ಯಾರಂಟಿ ಯೋಜನೆಯಿಂದ ನಾವು ಇಲ್ಲಿ ವರುಣ ಕ್ಷೇತ್ರದ ನಮ್ಮ ಮುಖ್ಯಮಂತ್ರಿ ಆಗಿರೋದ್ರಿಂದ ಸುನಿಲ್ ಬೋಸ್ 100ಕ್ಕೆ 200 ಬಂದೇ ಬರ್ತಾರೆ ಸರ್.
ಯಾಕೆ ಸರ್ ಬಿಜೆಪಿ ಬೇಡ?
BJP ಬೇಡ ಸರ್. ಏನಿದ್ರು ಸಾಹುಕಾರಕ್ಕೆ ಮಾತ್ರ ಅದು. ನಮ್ಮ ಬಡವರುಗಳಿಗೆ ಯಾವ್ದಕ್ಕೂ ಏನು ಅನುಕೂಲ ಏನಿಲ್ಲ. ಒಂದು ಯಾರು ಇಲ್ಲ ಅಂತಂದ್ರೆ ಒಂದು ಮನೆ ಹೆಂಗಸರು ಒಬ್ಬ ಲೇಡೀಸ್ ಇದ್ರು ಅವ್ರು ಇವತ್ತು ತಿಂಗಳಿಗೆ 2000 ರೂಪಾಯಿ ತಗೊಂಡು ಸೊಸೈಟಿಲಿ ಮತ್ತೆ 10 ಕೆಜಿ ತಲೆಗೆ ಅಕ್ಕಿ ಕೊಡ್ತಾ ಇದ್ದಾರೆ. ಅದ್ರ ಯೋಜನೆಯಿಂದ ಎಲ್ಲ ಪಾಪ ಬಡವ್ರ ಬಗ್ಗರಿಗೆಲ್ಲ ಅನುಕೂಲ ಆಗ್ತಾಯಿದೆ. ಮೋದಿಯಿಂದ ಏನು ಅನುಕೂಲ ಇಲ್ಲ ಸರ್ ಇಲ್ಲಿ.
ಏನಿಲ್ಲ.
ಏನಿಲ್ಲ ಸರ್.
ಗ್ಯಾರಂಟಿ ಯೋಜನೆಗಳು ಕೊಟ್ಟರು, ಎಷ್ಟು ಮಟ್ಟಿಗೆ ಇಲ್ಲೆಲ್ಲ ಉಪಯೋಗ ಆಗಿದೆ?
ಸರ್, ಬಡವ್ರ ಬಗ್ಗರಿಗೆಲ್ಲ ಒಂದು ತುತ್ತು ಎರಡು ಹೊತ್ತು ಊಟ ಮಾಡೋಕ್ಕೆ ಅನುಕೂಲ ಆಗೋ ಥರ ಮಾಡಿದ್ದಾರೆ ಸರ್. ಪರವಾಗಿಲ್ಲ ಸರ್.
ಯಾವ ಯೋಜನೆ ತಲುಪಿದೆ ಈಗ?
ಸರ್, ಮಾಮೂಲಿ ಅವರು ಮಾಡಿರೋದು ಗೃಹಲಕ್ಷ್ಮಿ ಆಗಿರ್ಬೋದು, 200 ಯೂನಿಟ್ ವಿದ್ಯುತ್ ಇರ್ಬೋದು, ಮತ್ತು 1 ಕೆಜಿ 5 ಕೆಜಿ ತಲೆಗೆ 10 ಕೆಜಿ ಕೊಡದೇ ಇರೋ ಪರವಾಗಿಲ್ಲ ಅಂತ ಅಂದ್ಬಿಟ್ಟು 5 ಕೆಜಿ ದುಡ್ಡು ಅಮೌಂಟ್ ತಲುಪ್ತಾ ಇದೆ. ಇನ್ನು 5 ಕೆಜಿದು ಅಕ್ಕಿ ಬರ್ತಾ ಇದೆ ಸರ್.
ಅಕ್ಕಿ ಬರ್ತಾ ಇದೆ.
ಅಕ್ಕಿ ಬರ್ತಾ ಇದೆ ಸರ್.
ಬಸ್ಸಿನ ಯೋಜನೆ ಆಗಿರ್ಬೋದು, ಇದೆಲ್ಲ ಹೆಂಗೆ ಹೇಳ್ತಿ, ಹೆಂಗೆ ರೆಸ್ಪಾನ್ಸ್ ಬರ್ತಿದೆ ನಿಮ್ ಕಡೆ?
ಬಸ್. ಸರ್, ಎಲ್ಲ ಪರವಾಗಿಲ್ಲ ಸರ್. ಎಲ್ಲ ಮಹಿಳೆಯರು ಪಾಪ ಎಲ್ಲರೂ ಆಧಾರ್ ಕಾರ್ಡ್ ತಗೊಂಡೋಗಿ ಎಲ್ಲ ಹೋಗಿದ್ದು ಬರ್ತಾ ಇದ್ದಾರೆ ಖುಷಿಯಿಂದ. ದೇವಸ್ಥಾನಗಳಿಗಾಗಲಿ, ಬೆಟ್ಟ, ಧರ್ಮಸ್ಥಳ, ಅಲ್ಲಿ ಇಲ್ಲಿ ಅಂತೆಲ್ಲ ಹೋಗಿದ್ದು ಬರ್ತಾ ಇದ್ದಾರೆ ಸರ್.
ಮನೇಲೇ ಯಾವಾಗ್ಲೂ ಇದ್ದಂಥವ್ರು ಇವತ್ತು ಅಟ್ಲೀಸ್ಟ್ ಒಂದೆರಡು ಪ್ಲೇಸ್ ನೋಡಂಗ್ ಆಗೈತೆ.
ಹೌದು ಸರ್. ಹೌದು ಸರ್, ಹೌದು ಸರ್. ನಮ್ಮ ಕರ್ನಾಟಕದಲ್ಲಿ ಯಾವುದೋ ಪ್ಲೇಸ್ ಐತೆ, ಅಲ್ಲೆಲ್ಲ ಹೋಗಿದ್ದು ಅನುಕೂಲ ಇದ್ಕೊಂಡು ಹೋಗಿದ್ದು ಬರ್ತಾ ಇದ್ದಾರೆ ಸರ್, ಬರ್ತಾ ಇದ್ದಾರೆ ಸರ್.
ಈಗ 10 ವರ್ಷ ಮೋದಿ ಆಡಳಿತ ನಡೆಸ್ತು, ಏನ್ ಹೇಳಿದ್ರು, ಏನ್ ಮಾಡಿದ್ರು ಅನ್ಸ್ತು?
ಸರ್, ನಮ್ಮ ಬಡವ್ರಿಗೆ ಅವ್ರ ಅಭಿವೃದ್ಧಿ ಆಗಲಿ, ಅವ್ರ ಅನುಕೂಲತೆ ಆಗಲಿ ಏನೂ ತಲುಪಿಲ್ಲ ಸರ್. ನಿರುದ್ಯೋಗಿಗಳು ನಿರುದ್ಯೋಗಿ ಹೇಳ್ತಾರೆ, ಸಾವುಕಾರ ಸಾವುಕಾರಗಳೇ, ಬಡವ್ರು ಬಡವ್ರೇ ಸರ್. ಈಗ ನಾವೇ ರಾಜರು ಅಂತ ಅವರೇ ರಾಜರ, ಸಾಯೋ ತನಕ ಅವರೇ ರಾಜರು ಅಂತಾರೆ, ಅವ್ರ ಮಕ್ಕಳು ಅವ್ರ ಮಕ್ಕಳು, ಆ ಥರ ಎಲ್ಲ ಆಗಬಾರ್ದು ಸರ್. ಇನ್ನೊಬ್ರು ಬಡವ್ರಿಗೂ ಆಗಲಿ, ಇನ್ನು ಮತ್ತೊಬ್ರಿಗಾಗಲಿ ಅವಕಾಶ ಕೊಡಲೇಬೇಕು ಸರ್. ಪುಟ್ಟರಾಜ್ ಅಂತ ಸರ್.